ನಿನ್ನೆ America political presidential candidate Donald Trump ಅವರ ಮೇಲೆ ಒಂದು ಹಲ್ಲೆ ನಡೆಯಿತು.
Take a look at what happened.
Mister Thomas ಎಂಬುವ ಇಪ್ಪತ್ತು ವರ್ಷದ ನವಯುವಕ ಐದು ಗುಂಡುಗಳನ್ನು ಹಾರಿಸ್ತಾನೆ. ಒಂದು ಗುಂಡು ಟ್ರಂಪ್ ಅವರ ಬಲಕಿವಿಯ ಮೇಲೆ ಗ್ರೇಸ್ ಮಾಡಿ ಹೋಗುತ್ತೆ. ಅಲ್ಲಿರುವ ಜನ ಕಿರ್ಚಿ ತಮ್ಮ ಬೆರಳುಗಳನ್ನು ತೋರಿಸ್ತಾರೆ. ಇಲ್ಲಿ ಆ ಮನುಷ್ಯ ರೂಫ್ ಮೇಲೆ ನಿಂತು ಮಲ್ಕೊಂಡು ಪೊಸಿಷನ್ ತಗೊಂತೀಯಾನೆ ರೈಫಲ್ ಜೊತೆ.
Right there, see him? There he is.
It's not easy because we have millions and millions of people in our country that shouldn't be people that should not be here.
Right here, flat on the roof.
ನಮಸ್ಕಾರ, ಕನ್ನಡ ಸಂವಾದ ವೀಕ್ಷಕರಿಗೆ ವಿಂಗ್ ಕಮಾಂಡರ್ ರಾಜೀವಿನ ಅಭಿನಂದನೆಗಳು. ನಿನ್ನೆ America political presidential candidate Donald Trump ಅವರ ಮೇಲೆ ಒಂದು ಹಲ್ಲೆ ನಡೆಯಿತು.
Take a look at what happened.
ಈ ಹಲ್ಲೆಯ ವಿಷಯ ಹೇಗೆ ನಡೆಯಿತು, ಸೀಕ್ರೆಟ್ ಸರ್ವಿಸ್ ಪರ್ಸನಲ್ ಕೆಲಸದಲ್ಲಿ ಏನಾದರೂ ಲೋಪವಿತ್ತ, ಈ ಇಪ್ಪತ್ತು ವರ್ಷ ಹುಡುಗ ಅಥವಾ ನವಯುವಕ ಯಾಕೆ ಈ ಕೆಲಸವನ್ನು ಮಾಡಿದ್ದಾನೆ, ಹಾಗೂ ಈ ಒಂದು ಹಲ್ಲೆಯಿಂದ ಭಾರತವು ಕಲಿಯುವ ಪಾಠವೇನು, ಈ ಒಂದು ಎರಡು ಬಿಂದುಗಳ ಮೇಲೆ ಇಂದು ನಾವು ಚರ್ಚೆ ಮಾಡುವ. ಕಳೆದ ಎರಡು ತಿಂಗಳಲ್ಲಿ ಪೊಲಿಟಿಕಲ್ ಅಸಾಸಿನೇಷನ್ ಅಟೆಂಪ್ಟ್ಸ್ ಅಂದರೆ ರಾಜಕೀಯ ವ್ಯಕ್ತಿಗಳ ಮೇಲೆ ಹಲ್ಲೆಯು ಹಲವು ಕಡೆ ನಡೆದಿದೆ. ಮೇ ಹದಿನೈದನೇ ತಾರೀಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು Slovakian prime minister Robert Fico ಮೇಲೆ ಹಲ್ಲೆ ನಡೆಯಿತು. ಐದು ಗುಂಡುಗಳು ಹಾರಿಸಿದವು. ಮೂರು ಗುಂಡುಗಳು ಹೊಟ್ಟೆಯ ಜಾಗದಲ್ಲಿ ಬಿದ್ದು ಅವರಿಗೆ ಆಪರೇಷನ್ ಮಾಡಬೇಕು ಮಾಡೋ ಸಂದರ್ಭ ಬಂದಿತ್ತು. ಸುಮಾರು ಎರಡು ತಿಂಗಳ ಕಳೆದ ಮೇಲೆ ಅವರು ಮತ್ತೆ ತಮ್ಮ ಸ್ಥಾನವನ್ನು ವಹಿಸಿದ್ದಾರೆ. Hungarian prime minister Viktor Orban ಮೇಲೂ ಹಲ್ಲೆ ನಡೆದಿರುವ ಸುದ್ದಿ ಇದೆ. ಎರಡು ದಿನಗಳ ಹಿಂದೆ ಯುಕ್ರೇನಿಯನ್ ಇಂಟೆಲಿಜೆನ್ಸ್ ಚೀಫ್ ಅವರು ಒಂದು ಇಂಟರ್ವ್ಯೂನಲ್ಲಿ, ನಾವು ರಷ್ಯನ್ ಪ್ರೆಸಿಡೆಂಟ್ ವ್ಲಾಡಿಮಿರ್ ಪುಟಿನ್ ಮೇಲೆ ಹಲ್ಲೆ ಮಾಡಿದೆವು, ಆ ಹಲ್ಲೆ ಸಕ್ಸಸ್ಫುಲ್ ಆಗಲಿಲ್ಲ ಎಂದು ಹೇಳಿದರು. ತದನಂತರ ನಿನ್ನೆ ನಡೆದ ಡೊನಾಲ್ಡ್ ಟ್ರಂಪ್ ಅವರ ಮೇಲಿನ ಹಲ್ಲೆ, ಅಂದರೆ ಕಳೆದ ಎರಡು ತಿಂಗಳಲ್ಲಿ ನಾಲ್ಕು ರಾಜಕೀಯ ವ್ಯಕ್ತಿಗಳ ಮೇಲೆ, ಮುಖಂಡರ ಮೇಲೆ ಹಲ್ಲೆ ನಡೆದಿದೆ. ಅದರಲ್ಲಿ ಎರಡು ಸಫಲವಾಗಿದೆ, ಗುಂಡುಗಳು ಹಾರಿಸಲಾಗಿದೆ, ರಾಜಕೀಯ ಮುಖಂಡರಿಗೆ ಗಾಯ ಆಗಿದೆ. ಇನ್ನೆರಡು ಅಟೆಂಪ್ಟ್ ಅನ್ಸಕ್ಸಸ್ಫುಲ್ ಆಗಿದೆ. ಇದು ತೋರಿಸುವುದೇನು ಎಂದರೆ, ಕಳೆದ ಎರಡು ತಿಂಗಳಲ್ಲಿ ರಾಜಕೀಯ ಭೇದ ಭಾವಗಳ ಕುರಿತು ಚರ್ಚೆ ನಡೆಯುವ ಬದಲು ಹಲ್ಲೆ ನಡೆಯುವ ಒಂದು ಪ್ರಕರಣ ಕಾಣುತ್ತದೆ. ನಿನ್ನೆಯ ಒಂದು ಹಲ್ಲೆಯ ಬಗ್ಗೆ ಮಾತನಾಡುವುದಾದರೆ, ಟ್ರಂಪ್ ಅವರು ನವೆಂಬರ್ ಎಲೆಕ್ಷನ್ಗಾಗಿ ಎಲೆಕ್ಷನ್ ಕ್ಯಾಂಪೇನಿಂಗ್ ಮಾಡ್ತಿದ್ರು. ಅವರು ಮಾತನಾಡುವ ಮುಂಚೆ ಹಲವಾರು ಜನ ಸ್ಪೆಕ್ಟೇಟರ್ಸ್ ಅಥವಾ ಕೇಳಲು ನಿಂತಿರುವ ಜನರು ಒಬ್ಬ ಯುವಕನನ್ನು ರೈಫಲ್ ಹಿಡ್ಕೊಂಡು ಒಂದು ಬಿಲ್ಡಿಂಗಿನ ಮೇಲೆ ಹತ್ತುವುದನ್ನು ನೋಡಿದರು. ಲ್ಯಾಡರ್ ಹಿಡ್ಕೊಂಡು ಹತ್ತುತ್ತಿದ್ದರು. ಕೆಲವರು ಪೊಲೀಸ್ ಕಂಟ್ರೋಲ್ ರೂಮ್ಗೂ ಫೋನ್ ಮಾಡಿರುವ ಸುದ್ದಿ ಇದೆ.
ಪೊಲೀಸರು ಈ ಸುದ್ದಿಗೆ ಗಮನವನ್ನು ವಹಿಸಿಲ್ಲ, ಚುರುಕಾಗಿ ಕೆಲಸವನ್ನು ಮಾಡಿಲ್ಲ. ಟ್ರಂಪ್ ಅವರು ತಮ್ಮ ಭಾಷಣ ಶುರು ಮಾಡ್ತಾರೆ. ಮೀಡಿಯಾನಲ್ಲಿ ಬಂದಿರೋ ವಿಡಿಯೋ ಕ್ಲಿಪ್ಪಿಂಗ್ಸ್ ಪ್ರಕಾರ ಅಲ್ಲಿರೋ ಜನ ಕಿರ್ಚಿ ತಮ್ಮ ಬೆರಳುಗಳನ್ನು ತೋರಿಸ್ತಾರೆ. ಇಲ್ಲಿ ಆ ಮನುಷ್ಯ ರೂಫ್ ಮೇಲೆ ನಿಂತು ಮಲ್ಕೊಂಡು ಪೊಸಿಷನ್ ತಗೊಂತೀಯಾನೆ ರೈಫಲ್ ಜೊತೆ ಅಂತ ಆ ಡೈರೆಕ್ಷನಲ್ಲಿ ತಮ್ಮ ಒಂದು ಬೆರಳುಗಳನ್ನು ತೋರಿಸ್ತಾರೆ.
Right there, you see him? There he is.
It's not easy because we have millions and millions of people in our country that shouldn't be, people that should not be here at
Right here, right on the roof.
Secret service personnel ಆ ಪೋಡಿಯಂನಲ್ಲಿ ಏನಿರುತ್ತೆ ಆ ಸೀಕ್ರೆಟ್ ಸರ್ವಿಸ್ ಪರ್ಸ್ನಲ್ ಅವರು ರಿಯಾಕ್ಷನ್ ಮಾಡುವುದಿಲ್ಲ. ಟ್ರಂಪ್ ಅವರು ತಮ್ಮ ಭಾಷಣವನ್ನು ಮುಂದುವರಿಸುತ್ತಾರೆ. ತದನಂತರ ಶೂಟರ್ ಮಿಸ್ಟರ್ ಥಾಮಸ್ ಎಂಬುವ ಇಪ್ಪತ್ತು ವರ್ಷದ ನವಯುವಕ ಐದು ಗುಂಡುಗಳನ್ನು ಹಾರಿಸ್ತಾನೆ. ಒಂದು ಗುಂಡು ಟ್ರಂಪ್ ಅವರ ಬಲಕಿವಿಯ ಮೇಲೆ ಗ್ರೇಸ್ ಮಾಡಿ ಹೋಗುತ್ತೆ. ಒಂದು ಇಂಚ್ ಈ ಕಡೆ ಅಂದರೆ ಲೆಫ್ಟಿಗೆ ಬಂದಿದ್ರೆ it would have been a successful assassination. ಅಂದರೆ ಒಂದು ಇಂಚ್ ಎಡಗಡೆ ಬಿದ್ದು ಬಂದಿದ್ರೆ ಗುಂಡು ಗಾಳಿಯ ಪ್ರಭಾವದಿಂದ ಅಥವಾ ಟ್ರಂಪ್ ಅವರೇನಾದರೂ ಮೂವ್ ಆಗಿದ್ರೆ ಅವರ ಕತೆ ಮುಗಿಯುತ್ತಿತ್ತು. ಯಾಕೆಂದರೆ ಈ ಪ್ರದೇಶಕ್ಕೆ ಯಾವ ಬುಲೆಟ್ ಪ್ರೂಫ್ ಯೋಜನೆ ಇರಲಿಲ್ಲ. ಟ್ರಂಪಿನ ಒಬ್ಬ ಸಪೋರ್ಟರ್ಗೆ ಗುಂಡು ಬಿದ್ದು ಮೃತರಾಗಿದ್ದಾರೆ ಹಾಗೂ ಇನ್ನಿಬ್ಬರು ಗುಂಡಿನ ಗಾಯಗಳಿಂದ ಆಸ್ಪತ್ರೆ ಸೇರಿದ್ದಾರೆ. ಶೂಟರ್ ನೂರ ಇಪ್ಪತ್ತೈದು ಮೀಟರ್ ದೂರದಿಂದ ತನ್ನ ಕಾರ್ಯವನ್ನು ವಹಿಸಿ ಮಾಡಿದ್ದಾನೆ. ಇಲ್ಲೂ ಹಲವಾರು ಪ್ರಶ್ನೆಗಳು ಮೂಡಿಬರುತ್ತದೆ. ಮೊದಲನೇದಾಗಿ, ಯಾವುದೇ ಒಬ್ಬ ಸೀಕ್ರೆಟ್ ಸರ್ವಿಸ್ ಪ್ರೊಟೆಕ್ಟಿ ಒಂದು ಜಾಗಕ್ಕೆ ಹೋಗಕ್ಕೆ ಮುನ್ನ ಸೈಟ್ ಸರ್ವೆ ನಡೆಯುತ್ತದೆ. ಅಂದರೆ ಆ ಸೈಟ್ ಹೋಗಿ ಸೀಕ್ರೆಟ್ ಸರ್ವಿಸ್ ಪರ್ಸನಲ್ ಅದನ್ನು ಪರಿಶೀಲಿಸ್ತಾರೆ. ಈ ಜಾಗದಲ್ಲಿ ಬಿಲ್ಡಿಂಗ್ಸ್ ಏನಿದೆ, ಈ ಜಾಗ ಎಷ್ಟು ವಿಸ್ತಾರ ಇದೆ, ಎಷ್ಟು ಜನ ಬರ್ಬೋದು, ಇದೆಲ್ಲ ನೋಡಿ ಒಂದು ರಿಪೋರ್ಟ್ ಮಾಡ್ತಾರೆ. ಸೆಕ್ಯೂರಿಟಿ ಅಸೆಸ್ಮೆಂಟ್ ನಡೀತದೆ. ಲೋಕಲ್ ಸೆಕ್ಯೂರಿಟಿ ಬಾಡೀಸ್ ಜೊತೆ ಮಿಂಗಲ್ ಆಗಿ ಹೇಗೆ ಇಲ್ಲಿ ಯಾರು ಭಯೋತ್ಪಾದಕರಿದ್ದಾರಾ, ಯಾರಾದರೂ ಹಿಸ್ಟ್ರಿ ಇದೆಯಾ ಆಫ್ ವೈಲೆನ್ಸ್, ಅವ್ರದ್ದೆಲ್ಲ ಒಂದು ಪಟ್ಟಿ ಮಾಡ್ತಾರೆ. ಅವ್ರ ಮೇಲೆ ಗಮನ ಇಡ್ತಾರೆ. ಆ್ಯಂಟಿ ಡ್ರೋನ್ ಟೀಮ್ಸ್ ಬರುತ್ತೆ. ಆ ಜಾಗದ ಕಮ್ಯುನಿಕೇಷನ್ ನೆಟ್ವರ್ಕ್ನ ಹಾರ್ಡನ್ ಮಾಡ್ತಾರೆ. ಆ ಕಮ್ಯುನಿಕೇಷನ್ ನೆಟ್ವರ್ಕ್ನ ಮಾನಿಟರ್ ಮಾಡ್ತಾರೆ. ಇದೆಲ್ಲ ಮೀಟಿಂಗ್ ಆಗುವ ಮುನ್ನ. ಮತ್ತೆ ಕೌಂಟರ್ ಸ್ನೈಪರ್ ಟೀಮ್ಸ್, ಅಂದರೆ ಸ್ನೈಪರ್ ಮೇಲೆ ದಾಳಿ ಮಾಡಲಿಕ್ಕೆ ಕೌಂಟರ್ ಸ್ನೈಪರ್ ಟೀಮ್ಸ್ ಪೊಸಿಷನ್, ಯಾವ ಬಿಲ್ಡಿಂಗ್ ಮೇಲೆ ನಮ್ಮ ಕೌಂಟರ್ ಸ್ನೈಪರ್ ಪೊಸಿಷನ್ ಇರಬೇಕು ಅದನ್ನು ಇಯರ್ ಮಾರ್ಕ್ ಮಾಡ್ತಾರೆ. ಇದೆಲ್ಲ ಮೀಟಿಂಗ್ ಆಗುವ ಮುನ್ನ ಎಲ್ಲೆಲ್ಲಿ ನಾವು ರೋಡ್ ಬ್ಲಾಕ್ಸ್ ಮಾಡಬೇಕು, ಎಲ್ಲಿ ನಾವು ಸರ್ಚ್ ಡಿವೈಸಸ್ ಇಡಬೇಕು, ಅದನ್ನೆಲ್ಲ ಮೀಟಿಂಗಿಂದ ಮುನ್ನ ಸೀಕ್ರೆಟ್ ಸರ್ವಿಸ್ ಅವರು in coordination with local authorities ಇದನ್ನು ಮಾಡ್ತಾರೆ. ಇದು ಭಾರತದಲ್ಲೂ ನಡೆಯುವ ವಿಷಯ. ತದನಂತರ ಮೀಟಿಂಗ್ ಹೋದಾಗ ನಾಲ್ಕೈದು ಟೀಮು ಪ್ರೆಸಿಡೆನ್ಷಿಯಲ್ ಅಪಾಯಿಂಟಿ ಅಥವಾ ಆ ಸೀಕ್ರೆಟ್ ಸರ್ವಿಸ್ ಪ್ರೊಟೆಕ್ಟಿ ಜೊತೆ ಇರ್ತವೆ. ಮೊದಲನೇ ಟೀಮ್, ಟೀಮ್ ಒನ್ ಅನ್ನೋದು ಅವನ ಸುತ್ತಮುತ್ತಲಿರ್ತಾರೆ. ಈಗ ನೀವು ಮೋದಿಯವ್ರ ಜೊತೆ ನೋಡಿರ್ಬೋದು, ಸೂಟ್ ಹಾಕೊಂಡು ಅಥವಾ ಸಫಾರಿ ಹಾಕೊಂಡು ಒಂದು ಹತ್ತಾರು ಜನ ಅವ್ರ ಸುತ್ತಲೂ ಇರ್ತಾರೆ. ಒಬ್ಬನ ಹತ್ರ ಒಂದು ಕರೀದೊಂದು ಬ್ರೀಫ್ ಕೇಸ್ ಥರ ಇರ್ತದೆ. Those are Kevlar. Kevlar ಅಂದರೆ ಬುಲೆಟ್ ತಡೆಯೋ ಒಂದು ಕ್ಷಮತೆ ಇರುವ ಒಂದು ಮೆಟೀರಿಯಲ್. ಸೊ ಈ ಥರ ಮೊದಲನೇ ಟೀಮು ಅವ್ರ ಅಕ್ಕಪಕ್ಕ, ಅಂದರೆ ಅವ್ರಿಗೆ ಕ್ಲೋಸ್ ಪ್ರೊಟೆಕ್ಷನ್ ಕೊಡುವ ಒಂದು ಟೀಮ್. ಎರಡನೇ ಟೀಮ್ ಬಂದು ಕೌಂಟರ್ ಅಸಾಲ್ಟ್ ಟೀಮ್. ಅಂದರೆ ಅಸಾಲ್ಟ್ ನಡೆದಲ್ಲಿ, ಹಲ್ಲೆ ನಡೆದಲ್ಲಿ ಆ ಹಲ್ಲೆ ಮಾಡೋವ್ರ ಮೇಲೆ ಮರು ಹಲ್ಲೆ ಮಾಡಲಿಕ್ಕೆ ಕೌಂಟರ್ ಅಸಾಲ್ಟ್ ಟೀಮ್ ಅಂತ ಇರುತ್ತೆ. ಮೂರನೇ ಟೀಮು ಆ ಬಂದಿರೋ ಸ್ಪೆಕ್ಟೇಟರ್ಸ್ ಜೊತೆಗೆ ಮಿಂಗಲ್ ಆಗಿ ಅವ್ರ ಜೊತೆ ಸೇರಿ ಅಲ್ಲಿ ಏನಾದರೂ ಥ್ರೆಟ್ಸ್ ಇದೆಯಾ ಅಲ್ಲಿರೋ ಜನನ್ನ ಮಾನಿಟರ್ ಮಾಡ್ತಿರ್ತಾರೆ. ಆಮೇಲೆ ಇವ್ಯಾಕ್ಯುಯೇಷನ್ ಟೀಮ್ಸ್ ಇರುತ್ತೆ, ಆ್ಯಂಟಿ ಡ್ರೋನ್ ಟೀಮ್ಸ್ ಇರುತ್ತೆ, drone teams, communication teams, I T teams ಇವರೆಲ್ಲ ಇರ್ತಾರೆ. ಅಂದರೆ ಒಂದು ಬಹುದೊಡ್ಡ ತಂಡ ಈ ಪ್ರೊಟೆಕ್ಟಿನ ಪ್ರೊಟೆಕ್ಟ್ ಮಾಡ್ತಾರೆ. ನಿನ್ನೆ ನಡೆದ ವಿಷಯದಲ್ಲಿ ನೂರ ಇಪ್ಪತ್ತೈದು ಮೀಟ್ರಲ್ಲಿ ಆ ಮನುಷ್ಯ, ಆ ಹುಡುಗ, ಇಪ್ಪತ್ತು ವರ್ಷದ ಬಾಲಕ ಥಾಮಸ್ ಅನ್ನುವ ನವಯುವಕ, ಅವನು ಹೇಗೆ ಒಂದು ರೈಫಲ್ ಇಟ್ಕೊಂಡು ನೂರ ಇಪ್ಪತ್ತೈದು ಮೀಟ್ರಲ್ಲಿ ಸೀಕ್ರೆಟ್ ಸರ್ವಿಸ್ ಅವರು ಕಾಣದೆ ಒಂದು ಬಿಲ್ಡಿಂಗ್ ಹತ್ತದ ಅನ್ನೋದು ಒಂದು ಮಿಸ್ಟ್ರಿ. ಹಲವಾರು ಜನ ಪೊಲೀಸ್ ಕಂಟ್ರೋಲ್ ರೂಮ್ಗೆ ಸೀಕ್ರೆಟ್ ಸರ್ವಿಸ್ನವ್ರಿಗೆ ಹೇಳಿದ್ರು, ಯಾಕೆ ಸೀಕ್ರೆಟ್ ಸರ್ವಿಸ್ನವರು ಟ್ರಂಪ್ ಅವ್ರನ್ನ ಅಲ್ಲಿಂದ ತೆಗಿಲಿಲ್ಲ, ಅವ್ರನ್ನ ಅವರ ಭಾಷಣವನ್ನು ಮುಂದುವರಿಸಿ ಬಿಟ್ರು ಅನ್ನೋದು ಇನ್ನೂ ಒಂದು ಚರ್ಚೆಯ ವಿಷಯ ಆಗಿದೆ. ಮತ್ತೊಂದು ಚರ್ಚೆಯ ವಿಷಯ ಏನೆಂದರೆ, ಥಾಮಸ್ ಅವರು ಐದು ಗುಂಡು ಹಾರಿಸ್ತಾರೆ. ಗುಂಡು ಹಾರಿಸಿದ್ದ ಎರಡು ಮೂರು ಸೆಕೆಂಡಲ್ಲೇ ಕೌಂಟರ್ ಸ್ನೈಪರ್ ಟೀಮ್ ಗುರಿ ಇಟ್ಟು ಅವನನ್ನ ಸಾಯಿಸ್ತಾರೆ. ಅಂದರೆ ಕೌಂಟರ್ ಸ್ನೈಪರ್ ಟೀಮ್ ರೇಂಜಲ್ಲಿದ್ದ ಅವನು ಹಾಗೂ ಅವ್ರ ಲೈನ್ ಆಫ್ ಫೈರಲ್ಲಿ ಇದ್ದ. ಯಾಕೆಂದ್ರೆ ಲೈನ್ ಆಫ್ ಫೈರಲ್ಲಿ ಇಲ್ಲ ಅಂದರೆ ತಮ್ಮ ಬ್ಯಾರಲನ್ನು ರೀಪೊಸಿಷನ್ ಮಾಡಲಿಕ್ಕೆ ಟೈಮ್ ತೊಗೊಳುತ್ತೆ, ರೀಪೊಸಿಷನ್ ಮಾಡಿ ಏಮ್ ಮಾಡಲಿಕ್ಕೆ ಟೈಮ್ ತೊಗೊಳುತ್ತೆ. ಆ ಟೈಮ್ ಕೂಡ ಕೌಂಟರ್ ಸ್ನೈಪರ್ ಟೀಮ್ಸ್ ತೊಗೊಂಡಿಲ್ಲ. ಸೊ ಹಾಗಾಗಿ ಹಲವಾರು ಪ್ರಶ್ನೆಗಳು ನಿನ್ನೆಯ ಒಂದು ಹಲ್ಲೆಯ ಮೇಲೆ ಬಂದಿವೆ. ಅದರದ ಚರ್ಚೆ ಹಾಗೂ ಅದರ ಇನ್ವೆಸ್ಟಿಗೇಷನ್ ರಿಪೋರ್ಟ್ ಬಂದ ಮೇಲೆ ನಮಗೆ ತಿಳಿತದೆ. ಈ ಹಲ್ಲೆ ಏನು ಹೊಸ ವಿಷಯವಲ್ಲ. ಅಮೇರಿಕನ್ ಪೊಲಿಟಿಕಲ್ ಹಿಸ್ಟ್ರಿ ತೆಗೆದ್ರೆ ಸಾವಿರದ ಒಂಬೈನೂರ ಹನ್ನೆರಡರಲ್ಲಿ ಆಗಿನ ಪ್ರೆಸಿಡೆನ್ಷಿಯಲ್ ಕ್ಯಾಂಡಿಡೇಟ್ ರೊಸಲ್ವೆಲ್ಟ್ ಮೇಲೂ ಹಲ್ಲೆ ನಡೆದಿತ್ತು. ಹಲವಾರು ಪ್ರೆಸಿಡೆಂಟ್ಸ್ ಮೇಲೆ ಅನ್ಸಕ್ಸಸ್ಫುಲ್ ಅಟೆಂಪ್ಟ್ಸು ಆಗಿದೆ, including George Bush in Tbilisi. ಮತ್ತು ನಾಲ್ಕು ಪ್ರೆಸಿಡೆಂಟ್ಸ್ ಮೇಲೆ ಅಸಾಸಿನೇಷನ್ ಅಟೆಂಪ್ಟ್ಸು ಸಕ್ಸಸ್ಫುಲ್ ಕೂಡ ಆಗಿದೆ. ಮುಖ್ಯತಃ ನಾವು ಓದಿರೋದು Lee Henry Oswald, John J F K ಮೇಲೆ ಹಲ್ಲೆ ಮಾಡಿ ಸಕ್ಸಸ್ ಆಗಿದ್ದು, ಮತ್ತು ಅಬ್ರಹಂ ಲಿಂಕನ್ ಅವರ ಥಿಯೇಟರ್ ಅಸಾಸಿನೇಷನ್. ಇದೆರಡು ನಮಗೆ ಬಹು ಪ್ರಸಿದ್ಧವಾದ ಒಂದು ಸಂಗತಿಗಳು. ಇದು ಆಗಿದ್ದೇಕೆ ಎಂದು ನಾವು ಇಂದು ವಿಚಾರ ಮಾಡಿದರೆ, ಎಂದಿನಿಂದ ಟ್ರಂಪ್ ಅವರು ತಮ್ಮ ಹೆಸರನ್ನು ರಿಪಬ್ಲಿಕನ್ ಕ್ಯಾಂಡಿಡೇಟ್ ಆಗಿ ಮುಂದೆ ಇಟ್ಟರೋ ಅಂದಿನಿಂದ ಇಡೀ ಅಮೆರಿಕನ್ ಲೆಫ್ಟಿಸ್ಟ್ ಮೀಡಿಯಾ ಏನಿದೆ ಅವ್ರನ್ನ ಒಂದು ವಿಲನ್ ಆಗಿ, ಅಂದರೆ ಒಂದು ಖಳನಾಯಕನಾಗಿ ಪೋರ್ಟ್ರೇ ಮಾಡಿದ್ದಾರೆ. ನೆರೆಟಿವ್ ಆ ಥರ ಬರೆದಿದ್ದಾರೆ. ಅವ್ರನ್ನ ಫೇಸಿಸ್ಟ್ ಅಂತ ಹಿಟ್ಲರ್ಗೆ ಹೋಲಿಸಿದ್ದಾರೆ. ಹೀಗೆಲ್ಲ ಮಾಡಿ ಅವ್ರನ್ನ ಒಂದು ಖಳನಾಯಕನ ಪ್ರತಿ ಎಂಬುದು ತಮ್ಮ ನೆರೆಟಿವ್ಸ್ ಮೂಲಕ ಒಂದು ಬಿಲ್ಡಪ್ ಕೊಟ್ಟಿದ್ದಾರೆ. ಈ ನೆರೆಟಿವ್ ಇಂದ ಏನಾದರೂ ಆ ಯುವಕನ ಮೇಲೆ ಒಂದು ಪ್ರೋತ್ಸಾಹಿತನಾದನ ಅಥವಾ ಬ್ರೈನ್ ವಾಶ್ ಆದನ? ಭಾರತದಲ್ಲೂ ನಾವು ನೋಡಿದರೆ ಪ್ರಧಾನಮಂತ್ರಿ ಮೋದಿ ಅವರ ಮೇಲೆ ಇದೇ ಒಂದು ನೆರೆಟಿವ್ ಬಿಲ್ಡಪ್ ನಡೆದಿದೆ ಲೆಫ್ಟಿಸ್ಟ್ ಮೀಡಿಯಾಯಿಂದ. ಇವರು ಆ್ಯಂಟಿ ಫಾರ್ಮರ್, ಇವರು ಆ್ಯಂಟಿ ಸೋಲ್ಜರ್, ಇವರು ರಿಸರ್ವೇಷನ್ ತೆಗೀತಾರೆ, ಮೀಸಲಾತಿಯನ್ನು ತೆಗೆಯುತ್ತಾರೆ, ಇವರು ಡಿಕ್ಟೇಟರ್, ಇವರು ಫೇಸಿಸ್ಟ್, ಇವ್ರನ್ನ ಹಿಟ್ಲರ್ ಕೂಡ ಕಂಪೇರ್ ಮಾಡಿದ್ದಾರೆ. ಹೆಚ್ಚಾಗಿ ಏನು ಕರ್ನಾಟಕದ ಮುಖಂಡರು ಮೋದಿ ಅವ್ರನ್ನ ಹಿಟ್ಲರ್ ಕಂಪೇರ್ ಮಾಡಿದ್ರು ಕೆಲವು ತಿಂಗಳ ಹಿಂದೆ. ಮುಖಂಡರು ತಮ್ಮ ಭಾಷಣಗಳಲ್ಲಿ, ತಮ್ಮ ಸ್ಟೇಟ್ಮೆಂಟಲ್ಲಿ ಏನು ಹೇಳ್ತಾರೆ ಅದು ಸಮಾಜದ ಮೇಲೆ ಒಂದು ಪರಿಣಾಮ ಬೀರುತ್ತದೆ. ಹಾಗಾಗಿ ಮುಖಂಡರು ತಮ್ಮ ಭಾಷಣಗಳನ್ನು ಹಾಗೂ ತಮ್ಮ ವಾಕ್ಯಗಳನ್ನು ಯೋಚಿಸಿ ಮತ್ತು ಎವಿಡೆನ್ಸ್ ಇದ್ದಲ್ಲಿ ಅದನ್ನು ಹೇಳಬೇಕು. ನಮ್ಮ ದೇಶದಲ್ಲಿ ಒಂದು ಮೀಟಿಂಗ್ ಆದರೆ ರಾಹುಲ್ ಗಾಂಧಿ ಅವರಾಗಲಿ ಅಥವಾ ಪ್ರಧಾನಮಂತ್ರಿ ಮೋದಿ ಆಗಲಿ ಅಥವಾ ಯೋಗಿ ಆದಿತ್ಯನಾಥ್ ಆಗಲಿ, ಇವರ ಮೀಟಿಂಗ್ಗಳಲ್ಲಿ ಲಕ್ಷಾಂತರ ಜನ ಸೇರುತ್ತಾರೆ. ಎಲ್ಲರ ಮೇಲೆ ನಿಗಾ ಇಡುವುದು ಅಸಾಧ್ಯ. ನಮ್ಮ ಮುಖಂಡರು ಸೆಕ್ಯೂರಿಟಿ ಏಜೆನ್ಸೀಸ್ ಅವರ ಅಡ್ವೈಸ್ ವಿರುದ್ಧವಾಗಿ ಜನರ ಸಂಪರ್ಕವನ್ನು ಹೆಚ್ಚಿಸುತ್ತಾರೆ. ಅವರ ಕೈ ಹಿಡಿಯುವುದು, ಅವರ ಮಧ್ಯದಲ್ಲಿ ಸೇರುವುದು, ಇದೆಲ್ಲ ಮಾಡುವುದು ಸಾಮಾನ್ಯವಾಗಿದೆ. ಇಂಥ ನೆರೆಟಿವ್ ಮೂಲಕ ಈ ಲೆಫ್ಟಿಸ್ಟ್ ಮೀಡಿಯಾ ಏನು ಒಂದು ವಿಲನಸ್ ಇಮೇಜ್ ಕೊಡುತ್ತೆ ಅವರ ಎದುರಾಳಿಗೆ, ಆ ಇಮೇಜಿಂದ ಯಾರು ಪ್ರೋತ್ಸಾಹಿತನಾದರೆ ನಾಳೆ ನಮ್ಮಲ್ಲಿ ಇಂಥ ಹಲ್ಲೆ ನಡೆಯುವ ಪ್ರಾಬಬಿಲಿಟಿ ತುಂಬ ಇದೆ. ಇದರಿಂದ ನಾವು ಕಲಿಬೇಕಾಗಿರುವ ಎರಡು ವಿಷಯಗಳೇನೆಂದರೆ, ಮೊದಲನೇದಾಗಿ ಪ್ರೊಟೆಕ್ಷನ್ ಟೀಮ್ಸ್ ತಮ್ಮ S O P standard operation ಪ್ರೊಸೀಜರ್ಸ್ನ ಮರೊಮ್ಮೆ check ಮಾಡಿ ಏನಾರು ಗ್ಯಾಪ್ಸ್ ಇದ್ದಲ್ಲಿ ಆ ಗ್ಯಾಪ್ಸನ್ನು ಕ್ಲೋಸ್ ಮಾಡಬೇಕು. Coordination with state police, state intelligence agencies ಮತ್ತು other intelligence agencies must be more efficient. ಅಂದರೆ ಒಂದು ಸ್ಟೇಟ್ ಆರ್ಗನೈಸೇಷನ್ಸ್ಗೂ ಮತ್ತು ಸೆಂಟ್ರಲ್ ಆರ್ಗನೈಸೇಷನ್ಸ್ಗೂ ಒಂದು ಸಿನರ್ಜಿ ಏನಿರುತ್ತೆ ಅದನ್ನು ನಾವು ಇನ್ನಷ್ಟು ಭದ್ರ ಮಾಡಬೇಕು. ಮೂರನೇದಾಗಿ ಈ ಫೇಕ್ ನ್ಯೂಸ್ ಎಂಬ ಒಂದು ಹೊಸ ಒಂದು ಡೊಮೈನ್ ಏನು ಬಂದಿದೆ, ಆ ಫೇಕ್ ನ್ಯೂಸ್ ಡೊಮೈನ್ ಮೇಲೆ ನ್ಯಾಯವನ್ನು ತರಬೇಕು. ಈ ಫೇಕ್ ನ್ಯೂಸಿಂದ ಹಲ್ಲೆಗಳಾಗುವುದು ಹಾಗೂ ಫೇಕ್ ನ್ಯೂಸಿಂದ ರಯಟ್ಸ್ ಆಗುವುದು ಮತ್ತು ಜೀವ ಮತ್ತು ಪ್ರಾಪರ್ಟಿಗೆ ಹಾನಿಯಾಗುವುದು. ಗೌರ್ಮೆಂಟ್ ಆಫ್ ಇಂಡಿಯಾ ಈ ಫೇಕ್ ನ್ಯೂಸ್ನ It has to be held accountable. ಒಂದು ನ್ಯಾಯ ತಂದು ಯಾರು ಫೇಕ್ ನ್ಯೂಸ್ ಮಾಡ್ತಾರೋ ಅವ್ರ ಮೇಲೆ ಕ್ರಮ ಕೈಗೊಳ್ಳಬೇಕು. ಈ ನ್ಯಾಯ ಬರೋದು ತಡವಾದಲ್ಲಿ ಅಥವಾ ಬರದೇ ಇದ್ದರೆ ನಾವು ದೇಶದ ಹಿತದ ಪರವಾಗಿ ಕೆಲಸ ಮಾಡುತ್ತಿಲ್ಲ. ನಮ್ಮ ದೇಶದಲ್ಲಿ ನೂರ ನಲವತ್ತು ಕೋಟಿ ಜನ ಇದ್ದಾರೆ. ಫೇಕ್ ನ್ಯೂಸಿಂದ ಒಂದು ಪರ್ಸೆಂಟು ಅಥವಾ ಎರಡು ಪರ್ಸೆಂಟು ಪ್ರಭಾವಗೊಂಡಲ್ಲಿ ಆಗುವ ಹಾನಿ ತುಂಬ ಇದೆ. ಪ್ರೆಸಿಡೆಂಟ್ ಟ್ರಂಪ್ ಅವರು ಬಚಾವಾಗಿದ್ದಾರೆ. ಆದರೆ ಮುಂದೆ ಬರುವ ಹಲ್ಲೆಯನ್ನು ನಿಲ್ಲಿಸುವುದಕ್ಕೆ ಇದು ಒಂದು ನಮಗೆ ಪಾಠವಾಗಲಿ. ಜೈ ಹಿಂದ್.